ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲೆಸೆತ, ಮೂರು ಜನ ಮಾಲಾಧಾರಿಗಳಿಗೆ ಗಾಯ. ಕೃತ್ಯವೆಸಗಿದ ಅಪ್ರಾಪ್ತರು ಪೊಲೀಸರ ವಶಕ್ಕೆ. ಬೆಂಗಳೂರಲ್ಲಿ ನಿಲ್ಲದ ಕನ್ನಡಿಗರ ಮೇಲೆ ದೌರ್ಜನ್ಯ, ಎಎಂಸಿ ಕಾಲೇಜಿನಲ್ಲಿ ವಾರ್ಡನ್ಗೆ ಧಮಕಿ. ಕನ್ನಡ ಸಂಘಟನೆಗಳ ಹೋರಾಟ, ಆರೋಪಿ ಬಂಧನ. ಕೋಗಿಲು ಅಕ್ರಮ ಕಟ್ಟಡ ತೆರವು ಪ್ರಕರಣ, ಸಂತ್ರಸ್ತರಿಗೆ ಮನೆ ಹಂಚಿಕೆಗೆ ಸರ್ಕಾರ ನಿರ್ಧಾರ. ನಿವೇಶನ ನೀಡೋಕೆ ಬಿಜೆಪಿ ಪಡೆ ವಿರೋಧ. ಉಸಿರುಗಟ್ಟಿ ಮಹಿಳಾ ಟೆಕ್ಕಿ ಸಾವು, ಬೆಂಕಿ ಹೊಗೆಯಿಂದ ಮೃತಪಟ್ಟಿರುವ ಶಂಕೆ. ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಹಾಡಹಗಲೇ ರಸ್ತೆಯಲ್ಲಿ ಕಸ ಎಸೆದ ಲೇಡಿ, ಸಾರ್ವಜನಿಕರ ಮಾತಿಗೆ ಕ್ಯಾರೆ ಎನ್ನದ ಯುವತಿ. ವಸತಿ ಪ್ರದೇಶದಲ್ಲಿ ಕಸ ಎಸೆದು ಉದ್ದಟತೆ.